RCB ಇಲ್ಲದಿದ್ದರೆ ಏನಂತೆ, ನಾನು CSK ಪರ ಆಡುತ್ತೇನೆ ಎಂದು ಬೆಂಗಳೂರಿನ ಸ್ಟಾರ್ ಆಟಗಾರ ಹೇಳಿರುವ ಹೇಳಿಕೆ ವೈರಲ್ ಆಗಿದೆ. ಈ ವರ್ಷ ನಡೆಯಲಿರುವ 18ನೇ ವರ್ಷದ IPL ಆರಂಭವಾಗುವ ಮುನ್ನವೇ ನಮ್ಮ RCB ತಂಡದ ಸ್ಟಾರ್ ಆಟಗಾರ ಈ ರೀತಿ ಹೇಳಿಕೆ ನೀಡಿರುವುದು ವೈರಲ್ ಆಗಿದ್ದು, ಯಾವ ಆಟಗಾರ ಯಾವ ತಂಡ ಸೇರಲಿದ್ದಾರೆ ಎಂಬ ಕುತೂಹಲ ಕ್ರೀಡಾಭಿಮಾನಿಗಳನ್ನು ಕೆರಳಿಸಿದೆ. ಆದರೆ RCB ಆಟಗಾರನವರು ಮುಂದಿನ ಆವೃತ್ತಿಯಲ್ಲಿ ತಾನು ಬದ್ಧ ಹೇಳಿ ಎದುರಾಳಿ CSK ಪರ ಆಡಬೇಕು ಎಂದು ಬಯಕೆ ಹೊರಹಾಕಿದ್ದು, ಈ ಬಗ್ಗೆ ಕಾರಣಗಳು ಸಹ ನೀಡಿದ್ದಾರೆ. ವಾಸ್ತವವಾಗಿ IPLನ ಸಾಂಪ್ರದಾಯಿಕ ಎದುರಾಳಿಗಳೆಂದರೆ RCB ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ಎಂದರೆ ತಪ್ಪಾಗಲ್ಲ. ಯಾಕೆಂದರೆ ಪ್ರತಿ ಬಾರಿಯೂ ಉಭಯ ತಂಡಗಳು ಎದುರಾದಾಗ ಅಭಿಮಾನಿಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವಾರ್ಗಳು ಇದ್ದೇ ಇರುತ್ತದೆ. ಈ ಮಧ್ಯದಲ್ಲಿ ಅನುಜ್ ರಾವತ್ ಈ ರೀತಿ ಹೇಳಿಕೆ ನೀಡಿರುವುದು ಅಭಿಮಾನಿಗಳನ್ನು ಕೆರಳಿಸಿದೆ. ನಾನು ಖಾಸಗಿ ಸುದ್ದಿವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಈ ಕುರಿತು ಮಾತನಾಡಿರುವ ರಾವತ್, RCB ಇಲ್ಲದಿದ್ದರೆ ನಾನು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಆಡಲು ಬಯಸುತ್ತೇನೆ. ಏಕೆಂದರೆ CSK ತಂಡದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಇದ್ದಾರೆ, ಅವರ ವಿಭಿನ್ನ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅಲ್ಲದೆ ಆಟಗಾರರಲ್ಲಿ ಅವರಲ್ಲಿ ನನಗೆ ತುಂಬಾ ಕಲಿಯಲು ಸಿಗುತ್ತೆ. ಈ ಥರ ಹೇಳಿಕೆ ನೀಡಿದ್ದು ರಾವತ್ ಬೇಕಾ RCBಗೆ ಎಂದು ಅಭಿಮಾನಿಗಳು ಪ್ರಶ್ನಿಸುತ್ತಿದ್ದಾರೆ.